ಭಾರತೀಯ ಚಿತ್ರರಂಗವು 2020ರಲ್ಲಿ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿತ್ತು ಎಂದರೆ ತಪ್ಪಲ್ಲ. ಕಾರಣ, ಒಂದು ಕಡೆ ಕೊರೋನಾದಿಂದಾಗಿ ಇಡೀ ಚಿತ್ರೋದ್ಯಮವೇ ನೆಲಕಟ್ಟಿತ್ತು. 7-8 ತಿಂಗಳು ಚಿತ್ರ ಪ್ರದರ್ಶನವೇ ಇರಲಿಲ್ಲ. ಈಗ ತಾನೇ ಚೇತರಿಸಿಕೊಳ್ಳುತ್ತಿದೆಯಾದರೂ ಅದು ಪೂರ್ಣ ಪ್ರಮಾಣದಲ್ಲಿ ಸಾಧ್ಯವಾಗಿಲ್ಲ. ಆರ್ಥಿಕ ಸಂಕಷ್ಟದ ಜೊತೆಗೆ ಚಿತ್ರರಂಗದ ಗಣ್ಯರ ಅಗಲಿಕೆ ಇನ್ನಷ್ಟು ನೋವು ನೀಡಿತು. ಕನ್ನಡದಲ್ಲೂ ಚಿರಂಜೀವಿ ಸರ್ಜಾ, ಬುಲೆಟ್ ಪ್ರಕಾಶ್ ಮುಂತಾದವರು ಅಗಲಿದರು. ಅದೇ ರೀತಿ ಇಡೀ ದೇಶದಲ್ಲೇ ಫೇಮಸ್ ಆಗಿದ್ದ ಗಾನ ಗಂಧರ್ವ SP Balasubrahmanyam ಸೇರಿದಂತೆ ಪರಭಾಷೆಯ ಅನೇಕರು ಸಾವಿನ ಮನೆಯ ಕದ ತಟ್ಟಿದರು. ಅವರೆಲ್ಲರ ಕುರಿತು ಮಾಹಿತಿ ಇಲ್ಲಿದೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು.
SP Balasubrahmanyam ಭಾರತೀಯ ಚಿತ್ರರಂಗದಲ್ಲಿ 6 ದಶಕಗಳ ಕಾಲ ಸುಮಾರು 40,000ಕ್ಕೂ ಅಧಿಕ ಹಾಡುಗಳಿಗೆ ಧ್ವನಿಯಾಗಿದ್ದ ಮಹೋನ್ನತ ಪ್ರತಿಭೆ. SP Balasubrahmanyam ಅವರು ಸೆಪ್ಟೆಂಬರ್ 26ರಂದು ನಿಧನರಾದರು. 74 ವರ್ಷದ ಅವರಿಗೆ ಆಗಸ್ಟ್ 5ರಂದು ಕೊರೋನಾ ಸೋಂಕು ತಗುಲಿತ್ತು. ಅನಂತರ ನಿಧಾನವಾಗಿ ಅವರ ಆರೋಗ್ಯ ಗಂಭೀರವಾಗಿತ್ತು. ಕೊನೆಗೆ ಕೊರೋನಾದಿಂದ ವಾಸಿಯಾದರೂ ಇನ್ನಿತರ ಅನಾರೋಗ್ಯ ಸಮಸ್ಯೆಗಳಿಂದ SPB ನಮ್ಮನ್ನೆಲ್ಲ ಅಗಲಿದರು. ಬಾಲಿವುಡ್ ಮಾತ್ರವಲ್ಲದೆ ಹಾಲಿವುಡ್ನಲ್ಲೂ ತಮ್ಮ ಛಾಪನ್ನ ಬೀರಿದ್ದ ನಟ ಇರ್ಫಾನ್ ಖಾನ್ 3 ದಶಕಗಳ ವೃತ್ತಿ ಜೀವನದಲ್ಲಿ ಅನೇಕ ಅದ್ಭುತ ಸಿನಿಮಾಗಳಲ್ಲಿ ನಟಿಸಿದ್ದರು. ಇರ್ಫಾನ್ ನ್ಯೂರೋ ಎಂಡೋಕ್ರೈನ್ ಟ್ಯೂಮರ್ ಎಂಬ ಕಾಯಿಲೆಯಿಂದ ಬಳಲುತ್ತಿದ್ದ ಅವರು ಅದಕ್ಕಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದರು. ಆದರೆ ಏಪ್ರಿಲ್ 20ರಂದು ಕರುಳಿನ ಸೋಂಕಿನಿಂದ ನಿಧನರಾದರು.
ಕನ್ನಡ ಚಲನಚಿತ್ರಗಳಲ್ಲಿ ತನ್ನದೇ ಅಭಿಮಾನಿ ಬಳಗ ಸೃಷ್ಟಿಸಿಕೊಂಡಿದ್ದ ಚಿರಂಜೀವಿ ಸರ್ಜಾ ಅನೇಕ ಉತ್ತಮ ಚಿತ್ರಗಳಲ್ಲಿ ನಾಯಕನಾಗಿ ಅಭಿನಯಿಸಿದ್ದರು. ಚಿರು ಎಂದೇ ಜನಪ್ರಿಯರಾಗಿದ್ದ ಇವರು ಧ್ರುವ ಸರ್ಜಾ ಅವರ ಸಹೋದರ, ನಟ ಅರ್ಜುನ್ ಸರ್ಜಾ ಅವರ ಸೋದರ ಅಳಿಯ ಮತ್ತು ಹಿರಿಯ ಕನ್ನಡ ನಟ ಶಕ್ತಿ ಪ್ರಸಾದ್ ಅವರ ಮೊಮ್ಮಗ. ವಿಧಿಯ ಆಟವೇ ಬೇರೆ ಇತ್ತು. ಚಿರಂಜೀವಿ ಸರ್ಜಾ ಉಸಿರಾಟದ ತೊಂದರೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದರು. ಬಳಿಕ ಜೂನ್ 7, 2020ರಂದು ಹೃದಯಾಘಾತದಿಂದ ಮರಣ ಹೊಂದಿದರು. ಅವರಿಗೆ 36 ವರ್ಷ ವಯಸ್ಸಾಗಿತ್ತು. ಬಾಲಿವುಡ್ನ ಹಿರಿಯ ನಟ ರಿಷಿ ಕಪೂರ್ ಅವರು ಲುಕೋಮಿಯಾದಿಂದ ಬಳಲುತ್ತಿದ್ದರು. ಅವರು ಏಪ್ರಿಲ್ 30ರಂದು ಮುಂಬೈನಲ್ಲಿ ನಿಧನರಾದರು. ಕಪೂರ್ ಕುಟುಂಬದ ಸ್ಟಾರ್ಗಳಲ್ಲಿ ಒಬ್ಬರಾಗಿದ್ದ ರಿಷಿ ಬಾಬಿ ಚಿತ್ರದಿಂದ ಭಾರೀ ಜನಪ್ರಿಯತೆ ಪಡೆದುಕೊಂಡಿದ್ದರು. ನಟ ಸುಶಾಂತ್ ಸಿಂಗ್ ರಜಪೂತ್ ಅವರದ್ದು ಇನ್ನೂ ಬಾಳಿ ಬದುಕಬೇಕಾದ ವಯಸ್ಸು. ಕಿರುತೆರೆಯ ಜನಪ್ರಿಯ ಧಾರಾವಾಹಿ ಪವಿತ್ರ ರಿಶ್ತಾ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಅವರು ಅನಂತರ 2013ರಲ್ಲಿ ಕೈಪೋಚೆ ಸಿನಿಮಾದ ಮೂಲಕ ಬಾಲಿವುಡ್ಗೆ ಎಂಟ್ರಿ ನೀಡಿದರು. MS Dhoni biopic ಅವರಿಗೆ ದೊಡ್ಡ ಹೆಸರನ್ನ ತಂದುಕೊಟ್ಟಿತ್ತು. ಪ್ರೇಯಸಿಯರ ವಿಚಾರಕ್ಕೆ ಆಗಾಗ್ಗೆ ಸುದ್ದಿಯಾಗುತ್ತಿದ್ದ ಸುಶಾಂತ್ ಬೇರೆ ವಿಚಾರಗಳಿಗೆ ವಿವಾದ ಮಾಡಿಕೊಂಡಿದ್ದೇ ಇಲ್ಲ. ಆದರೆ ಇಂಥ ಸ್ಫುರದ್ರೂಪಿ ನಟ ಜೂನ್ 14ರಂದು ತಮ್ಮ ಅಪಾರ್ಟ್ಮೆಂಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿದರು.
Rowdy Rathore, Dabangg 3, Main Tera Hero, Ek Tha Tiger ಸೇರಿದಂತೆ ಅನೇಕ ಯಶಸ್ವಿ ಸಿನಿಮಾಗಳಿಗೆ ಸಂಗೀತ ನೀಡಿದವರು ಸಾಜಿದ್ ಮತ್ತು ವಾಜಿದ್. ಈ ಸಹೋದರ ಜೋಡಿ ಅನೇಕ ಸಿನಿಮಾಗಳ ಹಾಡುಗಳ ಯಶಸ್ಸಿನ ಹಿಂದೆ ಕೆಲಸ ಮಾಡಿತ್ತು. ಆದರೆ ವಾಜಿದ್ ಕಿಡ್ನಿ ವೈಫಲ್ಯದಿಂದ ಜೂನ್ 1ರಂದು ನಿಧನರಾದರು. Special bureau, focus Karnataka.